ಹೊಸಕೋಟೆ ನಗರದ ಅಯ್ಯಪ್ಪಸ್ವಾಮಿ ದೇವಸ್ಥಾನದ ರಚ್ಚೆಕಟ್ಟೆ ಬಳಿ ಇರುವ ಆಟೋ ಚಾಲಕರು ಹಾಗೂ ಲಘು ವಾಹನ ಚಾಲಕರ ಸಂಘದಿಂದ ಇಪ್ಪತ್ತನೇ ವರ್ಷದ ಶ್ರೀರಾಮನವಮಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದ್ದು, ಸುಮಾರು ಹತ್ತು ಸಾವಿರ ಜನರಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ಹಾಗೂ ಟೊಮೆಟೊ ಬಾತ್, ಪಲಾವ್, ಕೇಸರಿ ಬಾತ್ ಅನ್ನ ವಿತರಣೆ ಮಾಡಿದ್ದು, ಬಿಸಿಲಿನಲ್ಲಿ ಬಳಲಿ ಬಂದವರಿಗೆ ತಂಪಾದ ಪಾನೀಯಗಳನ್ನ ನೀಡಿ ದಣಿವಾರಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಜೈಕಾರಗಳನ್ನ ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಗೊಟ್ಟಿಪುರ ಗೋಪಾಲ್ ಅವರು ಮಾತನಾಡಿ ಹೇಳಿದ್ದೇನು ಗೊತ್ತಾ? ನೀವೇ ಒಮ್ಮೆ ಕೇಳಿ.
ಅಂತ ಆಟೋ ಚಾಲಕರ ಅಧ್ಯಕ್ಷನು. ನಾವು ಈಗ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಸತತವಾಗಿ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಆಟೋ ಚಾಲಕರ ಅಭಿಪ್ರಾಯದ ಮೇಲೆ ಒಂದು ಶ್ರೀರಾಮನವಮಿ ಹಬ್ಬ ತೀರದ ಒಂದು ವಾರದ ನಂತರ ನಾವು ಶ್ರೀರಾಮ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಾವು ಶ್ರೀರಾಮನವಮಿ ಹಬ್ಬ ಆಚರಿಸಿದಾಗ ಪ್ರತಿ ಹಬ್ಬಕ್ಕೂ ಮಳೆ ಗ್ಯಾರಂಟಿ ಬರುತ್ತೆ. ಇದು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಾವು ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದಂಗೆ ಮಳೆ ಬಂದ್ಬಿಡುತ್ತೆ ನಮಗೆ. ಆದ್ದರಿಂದ ಎಲ್ಲ ನಮ್ಮ ಅಂಗಡಿ ಮುಂಗಟ್ಟುಗಳವರು, ಆಟೋ ಚಾಲಕರು, ನಮ್ಮ ಸುತ್ತಮುತ್ತ ಎಲ್ಲ ಸ್ನೇಹಿತರು ಎಲ್ಲ ಬಂದು ನಮಗೆ ಸಹಕಾರ ಕೊಡ್ತಾವ್ರೆ. ಇದೇ ಥರ ಮುಂದಕ್ಕೂ ಮುಂದಕ್ಕೂ ಕೊಡಬೇಕಂತ ಎಲ್ಲರನ್ನೂ ನಾವು ಕೋರ್ಕೊತಾ ಇದ್ದೀವಿ. ಬೆಳಗ್ಗೆಯಿಂದ ನಾವು ಸುಮಾರು ಒಂದು ಐದು ಸಾವಿರ ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಒಂದು ಆರು ಡ್ರಮ್ಮು ಪಾನಕ, ಆರು ಡ್ರಮ್ಮು ಮಜ್ಜಿಗೆ, ಒಂದು ನೂರೈವತ್ತು ಕೆ ಜಿ ಹೆಸರುಬೇಳೆ, ಒಂದು ನಾನ್ನೂರ ಐವತ್ತು ಕೆ ಜಿ ಟೊಮೊಟೊ ಬಾತು, ಇನ್ನೂರು ಕೆ ಜಿ ಮೊಸರನ್ನ, ಒಂದು ಇನ್ನೂರು ಕೆ ಜಿ ಕೇಸರಿ ಭಾತನ್ನು ಒಂದು ನಾಲ್ಕು ಸಾವಿರ ಜನಕ್ಕೆ ನಾವು ಇಲ್ಲಿ ಹಂಚೋಕ್ಕೆ ಪ್ರತಿ ವರ್ಷವೂ ಇದೇ ಥರ ಹಂಚ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಹಂಚ್ಬೇಕಂತ ಎಲ್ಲರಿಗೂ ಸಹಕಾರ ಮಾಡಿಕೊಡ್ಬೇಕಂತ ಕೋರ್ಕೊತಾ ಇದ್ದೀವಿ.
ಬಳಿಕ ಆಟೋ ಚಾಲಕರ ಸಂಘದ ಮುಖ್ಯಸ್ಥ ಅಜಿತ್ ಮಾತನಾಡಿ, ಇಪ್ಪತ್ತು ವರ್ಷಗಳಿಂದ ಒಂದು ವರ್ಷವೂ ತಪ್ಪದೆ ಆಚರಣೆ ಮಾಡಿದ ಶ್ರೀರಾಮನವಮಿ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಹೆಸರು ಅಜಿತ್ ಅಂತ, ನಾವು ಆಟೋ ಚಾಲಕರು. ನಾವು ಸತತವಾಗಿ ಇಪ್ಪತ್ತು ವರ್ಷದಿಂದ ಇಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡ್ಕೊಂಡು ಬಂದಿದ್ದೀವಿ. ನಾವು ಸತತವಾಗಿ ಇಪ್ಪತ್ತು ವರ್ಷದಿಂದ ಇಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದೀರಿ. ಇಲ್ಲಿ ಎಲ್ಲ ನಮ್ಮ ಆಟೋ ಚಾಲಕರು ಹಾಗೂ ಇಲ್ಲ ಎಲ್ಲ ನಮ್ಮ ಬಂಧು ಮಿತ್ರರು, ಸಹಪಾಠಿಗಳು, ಅಂಗಡಿಯವರು ಎಲ್ಲ ನಮ್ಗೆ ಸಹಕರಿಸಿ ಇಪ್ಪತ್ತು ವರ್ಷದಿಂದ ತುಂಬ ಅದ್ಧೂರಿಯಾಗಿ ನಾವು ಶ್ರೀರಾಮ ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದೀವಿ. ಇದೇ ರೀತಿ ನಾವು ಮುಂದೆನೂ ಮಾಡ್ತೀವಿ. ಎಲ್ಲರ ಸಹಕಾರ ನಮಗೆ ಬೇಕು. ದಯವಿಟ್ಟು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮಗೆ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಒಟ್ಟಾರೆ ಆಟೋ ಚಾಲಕರು ಹಾಗೂ ಲಘು ವಾಹನ ಚಾಲಕರೆಲ್ಲ ಒಟ್ಟಾಗಿ ಸೇರಿ ಅದ್ದೂರಿಯಾಗಿ ಶ್ರೀರಾಮನವಮಿ ಆಚರಣೆ ಮಾಡಿದ್ದು ವಿಶೇಷವಾಗಿತ್ತು.
ನಮ್ಮ ನಮ್ಮ ಹೆಸರು ಶಮಣ್ಣ ಅಂತ.
ನಾವಿಲ್ಲೇ ಆಟೋ ಓಡಿಸ್ಕೊಂಡಿದ್ದಿದ್ದು. ನಾವು ಒಂದು ಎರಡು ಸಾವಿರದ ಎಂಟರಿಂದ ನಾವು ಸ್ಟಾರ್ಟ್ ಮಾಡಿದ್ದು. ನಾವಿಲ್ಲಿ ಇದುವರೆಗೂ ಸತತವಾಗಿ ಮಾಡ್ಕೊಂಬರ್ತಾವೆ. ಒಂದು ವರ್ಷವೂ ಮಿಸ್ ಇಲ್ಲ, ಯಾವುದೇ ಕಾರಣಕ್ಕೂ ಒಂದು ವರ್ಷ ಮಿಸ್ ಇಲ್ಲ. ಎಲ್ಲರೂ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ನಮ್ಮ ಸಹಪಾಠಿಗಳು, ಎಲ್ಲ ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಏನು ತೊಂದರೆ ಏನಿಲ್ಲ. ಪ್ರತಿ ವರ್ಷವೂ ಗೋಪಾಲ್ ಅವ್ರು ಹೇಳ್ದಂಗೆ ಮಳೆ ಬರ್ತಾ ಇದೆ. ಮೊನ್ನೆ ಕೂಡ, ನಿನ್ನೆ ಕೂಡ ಮಳೆ ಬಂದಿದೆ, ತುಂಬ ಜೋರಾಗಿ ಮಳೆ ಬಂದಿದೆ. ಪ್ರತಿ ವರ್ಷವೂ ಮಳೆ ಬರ್ತಾ ಇದೆ. ನಮ್ಗೆ ಅದೊಂದು ಖುಷಿ. ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೇ.